ಅಣ್ಣ, ನಾವು ಒಂದು ವಿಷಯ ನಾನು ಬರ್ತಾ ಇನ್ನು ಎಫೆಕ್ಟ್ ಇಲ್ಲ, ಅದರೊಳಗಡೆ ನಾನು ಬರ್ತಾ ಇಲ್ಲ.
ಸಾಕಷ್ಟು ಚರ್ಚೆ ಆಗ್ತದೆ
ನಾನು ತಪ್ಪು ಯಾರು ಮಾಡಿದಾರನ್ನ ಕೂಡ ತಪ್ಪು ತಪ್ಪು. ಇದೊಂದು ಎಲೆಕ್ಷನ್ಗೆ ಇದಕ್ಕೆ ತಾವು ದಯವಿಟ್ಟು ಕನ್ಫ್ಯೂಸ್ ಮಾಡಬೇಡ. ಏನ 2019ನಲ್ಲಿ ನಮಗೆ ಗೊತ್ತು, JDS ಅವರು ಕಾಂಗ್ರೆಸ್ ಪಕ್ಷ ಅವರೊಟ್ಟಿಗೆ ರಾಜಕೀಯದಲ್ಲಿ ಕೊಲೇಷನ್ನಲ್ಲಿ ಇತ್ತು. 2024 NDAದಲ್ಲಿ JDS ಅವರು ಇದ್ದಾರೆ. ಈಗಾಗ JDS ಅವರೇ ಸಸ್ಪೆಂಡ್ ಮಾಡಿದ್ದಾರೆ. ಯಾರು ಯಾರಿಗೂ ಡಿಫೆಂಡ್ ಮಾಡಲಿಕ್ಕೆ ಹೋಗ್ತಾ ಇಲ್ಲ, ಯಾರು ಯಾರಿಗೂ ಕೂಡ ಮುಚ್ಚಾಕಲಿಕ್ಕೆ ಪ್ರಯತ್ನ ಮಾಡ್ತಾ ಇಲ್ಲ. BJP ನಾವೇನು ಹೇಳ್ತಾ ಇದ್ದೀವಿ, ನಿಮ್ಮ ಕೈದಲ್ಲಿ ಸರ್ಕಾರ ಇದೆ, SIT ನಿಮ್ಮ ಕೈನಲ್ಲಿ ಇದೆ, ಪೊಲೀಸವರು ನಿಮ್ಮ ಕೈನಲ್ಲಿದ್ದಾರೆ, ನೀವು ಬೇಗ ಇನ್ವೆಸ್ಟಿಗೇಷನ್ ಮಾಡಿ, ಬೇಗ ಸಮ್ಮನ್ ಮಾಡಿ, ಬೇಗ ನೀವು ಏನಿದೆ ಎಲ್ಲ ಜನ ಕಂಪ್ಲೇಂಟ್ ಕೊಡಲಿಕ್ಕೆ ಹೇಳಿ ಸ್ಪೆಷಲ್ ಕೋರ್ಟ್ ಒಂದು ಓಪನ್ ಮಾಡಿಸಿ, ಬೇಗ ನೀವು ನ್ಯಾಯ ಕೊಡಿಸಿ. ನಾವು ಯಾರು ಅಡ್ಡಪಡಿಸಲ್ಲ. ಇದರಲ್ಲಿ ಏನು ಇಶ್ಯೂ ಅನ್ನ ನಾವು ಅವರು Prajwal Revanna ಅವರು ಇನ್ನಸನ್ ನಾವು ಹೇಳಿದಾಗ ಹೇಳಿಲ್ಲ, ತನಿಖೆಯಲ್ಲಿ ಬರಲಿ, ಅದಕ್ಕೆ ತನಿಖೆ, ಅದಕ್ಕೆ IO.
ಸರ್. ಸಿದ್ದರಾಮಯ್ಯ ಅವ್ರು ಮತ್ತೆ ಯಾಕೆ PM ಅವ್ರಿಗೆ ಪತ್ರ ಬರೀತಾರೆ ಸರ್, ಲೆಟರ್ ಬರೀತಾರೆ
ಅವ್ರಿಗೆ ಐಡಿಯಾ ಇಲ್ಲ. PMಗೆ ಯಾಕೆ ಪತ್ರ ಬರೀಬೇಕು? ನನಗೂ ಹುಬ್ಳಿ ಧಾರವಾಡದಲ್ಲಿ ಒಂದು ಸಣ್ಣ ಪ್ರಾಬ್ಲಮ್ ಆಯಿತು, PM ಪತ್ರ ಬರೆಯೋಣ ಇಬ್ಬರು ಸೇರಿಕೊಂಡು. ಒಂದು ಟ್ರಾಫಿಕ್ ಆಕ್ಸಿಡೆಂಟ್ ಆಯಿತು, ಒಂದು ರೋಡ್ನಲ್ಲಿ ಒಂದು ಡಾಗ್ಗೆ ಒಂದು ಇಶ್ಯೂ ಆಯಿತು, PM ಪತ್ರ ಬರೆಯೋಣ, dear prime minister, animal husbandry ಡಿಪಾರ್ಟ್ಮೆಂಟ್ಗೆ ನೀವು ಒಂದು ಸೂಚನೆ ಕೊಡಿ, ನಿಮ್ಮ ಓನ್ ಇವ್ರಿಗೊಂದು ಸೂಚನೆ ಕೊಡಿ, ಅವರು ಸೂಚನೆ ಕೊಡಿ. ಇದು BMಗೆ ಇದಕ್ಕೆ ಏನು ಸಂಬಂಧ?
ಅಂದ್ರೆ ಗೊತ್ತು.
ನಿಮ್ಮಲ್ಲಿ CID ಇದೆ, CIDಗೂ ADGP ಇದ್ದಾರೆ, ಅಲ್ಲಿ CBI ಇದೆ. ಕರ್ನಾಟಕದಲ್ಲಿ nodal agency for Interpol is CID, ಇಂಡಿಯಾದಲ್ಲಿ nodal agency for Interpol CBI. ಇವರಿಬ್ಬರು ಮಾತಾಡಿಕೊಂಡು ರೆಡ್ ಕಾರ್ನರ್ ನೋಟಿಸ್ ಇವರು ಇಶ್ಯೂ ಮಾಡಬೇಕು. ಇಂಡಿಯಾದಲ್ಲಿ ಒಂದು ದಿನಕ್ಕೆ ಅಷ್ಟು ನೋಟಿಸ್ ಇಶ್ಯೂ ಮಾಡ್ತಾರೆ. ನೋಟಿಸ್ನಲ್ಲಿ ತುಂಬ ಕಲರ್ ಇದೆ, ವೈಟ್ ಇದೆ, ರೆಡ್ ಇದೆ, ಗ್ರೀನ್ ಇದೆ, ಬೇರೆ ಬೇರೆ ಕಲರ್ ಇದೆ, depending on the nature of crime. So ಒಂದೊಂದಕ್ಕೂ ನೀವು PM letter ಬರಿತಾ ಇರ್ತೀರಾ? ಈಗ ಇದೇ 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 ಮುಖ್ಯಮಂತ್ರಿ ಅವರು ಹಿರೇಮಠ ಕೇಸ್ನಲ್ಲಿ ಯಾಕೆ ಲೆಟರ್ ಬರೆದಿಲ್ಲ? ಇದೇ ಮುಖ್ಯಮಂತ್ರಿ ಅವರು ಶಿವಮೊಗ್ಗದಲ್ಲಿ ಹತ್ಯೆ ಆಯಿತು, ಯಾಕೆ ಲೆಟರ್ ಬರೆದಿಲ್ಲ? ಇದೇ ಮುಖ್ಯಮಂತ್ರಿ ಅವರು ಕೂರ್ಗ್ನಲ್ಲಿ ಹತ್ಯೆ ಆಯಿತು, ಯಾಕೆ ಮತೆ ಬಂದಿಲ್ಲ? ಇದೇ ರಾಮೇಶ್ವರಂ ಕೆಫೆದಲ್ಲಿ ಬ್ಲಾಸ್ಟ್ ಆಯಿತು, ಲೆಟರ್ ಬರೀದಾರ NIA investigation ನೀವು ತಗೊಂಡು ಮಾಡಿನೋ? ಆವಾಗಲೇ ಈ CM ಎಲ್ಲಿ ಹೋಗಿದ್ರು? ಅದೇ ಪೆನ್ ಇತ್ತು, ಅದೇ ಪೇಪರ್ ಇತ್ತು, ಅದೇ ಕಂಪ್ಯೂಟರ್ ಇತ್ತು. ಏನು PA ಗೊತ್ತಿಲ್ವಾ ಟೈಪ್ ಮಾಡಲಿಕ್ಕೆ ಆವಾಗ? ಸೊ ಈ CM ಆವಾಗಲೇ ಲೆಟರ್ ಬರಿಬೇಕಾಯ್ತಲ್ವಾ? Rameshwaram cafe blast very important. PM ಸಾಹೇಬರೇ, ದಯವಿಟ್ಟು NIAಗೆ ನೀವು ಆದೇಶ ಮಾಡಿ, ನೀವು ತಗೊಂಡೋಗಿ ಇದು ಫುಲ್ ಇನ್ವೆಸ್ಟಿಗೇಷನ್ ಮಾಡಿ. ಅವತ್ತು ಯಾಕೆ ಬರೀದಿಲ್ಲ? PFI ಅವರು ಎಷ್ಟು ಅತ್ಯಾಚಾರ ಮಾಡಿ ಅದಕ್ಕೆಲ್ಲ ಏನು ಯಾಕೆ ಬರೀದಿಲ್ಲ ಹತ್ಯೆ ಮಾಡುವಾಗ? ಸೊ ಇದು ಎಲ್ಲರೂ ಕೂಡ ಗೊತ್ತು, ಇದು ಒಂದು ಪ್ರಾಸೆಸ್ನಲ್ಲಿ ಇರುವ ವಿಚಾರ. ಸೊ ಸೆಂಟ್ರಲ್ ಗೌರ್ಮೆಂಟ್ ಪರ್ಮಿಷನ್ ಕೊಟ್ಟಿದ್ದೀರಾ? Central government ministry of external affairs clearance ಕೊಟ್ಟಿದ್ದೀರಾ MPಗೆ ಅವ್ರು ಹೋಗೋ ಇಲ್ಲ? It's a personal visit. ಇದಕ್ಕೂ ಸೆಂಟ್ರಲ್ ಗೌರ್ಮೆಂಟಿಗೆ ಏನು ಸಂಬಂಧ? ಅದು ಭಾಳ ಕ್ಲಿಯರಾಗಿ ನನ್ನ ಬ್ರೀಫಿಂಗ್ನಲ್ಲಿ external affairs minister spokes person ಹೇಳಿದ್ದಾರೆ, ನಾವು ವೀಸಾ ನೋಟ್ ಇಶ್ಯೂ ಮಾಡಿಲ್ಲ, ನಾವು ಪರ್ಮಿಷನ್ ಕೊಟ್ಟಿಲ್ಲ, ಇದು ಅಫಿಷಿಯಲ್ ವಿಸಿಟ್ ಅಲ್ಲ, ಇದು ಡಿಪ್ಲೊಮ್ಯಾಟಿಕ್ ವಿಸಿಟ್ ಅಲ್ಲ. ಇದು ಇಂಡಿಯಾದಲ್ಲಿರುವ 543 ಪಾರ್ಲಿಮೆಂಟೇರಿಯನ್ ಕೈನಲ್ಲಿ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಇರ್ತದೆ, ಬಟ್ ಇದು ಪ್ಯೂರ್ಲಿ ಪರ್ಸನಲ್ ವಿಸಿಟ್. ಇದು ನಮಗೆ ಇದಕ್ಕೆ ಏನು ಸಂಬಂಧ? So how can you anticipate ಅನ್ನ? CT Ravi ಸಾಹೇಬರು ಹೇಳಿದರು, ನಾವು Rahul gandhi ಅವ್ರ ಬಗ್ಗೆ ತುಂಬ ವಿಷಯ TVದಲ್ಲಿ ಓದ್ತಾ ಇದ್ವಿ. ಅವರು ಭೂಟಾನ್ ಹೋಗಿದ್ರು, ನೇಪಾಲ್ ಹೋಗಿದ್ರು, ಇಟಾಲಿಗೆ ಹೋಗಿದ್ರು, ಏನೇನೋ ಮಾಡ್ತಾರೆ, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಗೊತ್ತಿಲ್ಲದ ವಿಷಯ ಬಗ್ಗೆ ನಾವೆಲ್ಲಿ ಚರ್ಚೆ ಮಾಡೋದನ್ನು? If something is got a recordable proof, recordable proof ಇದೆ ಸರ್. ಇದೇ ಸಿದ್ದರಾಮಯ್ಯ ಕೈನಲ್ಲಿ ಪೊಲೀಸ್ ಇತ್ತು, ಅವ್ರಿಗೆ ಗೊತ್ತಿಲ್ವಾ 2 ವರ್ಷ ಈ ಥರ CD ಇದೇನು? 11 ತಿಂಗಳಲ್ಲಿ ಯಾರು ಸರ್ಕಾರದಲ್ಲಿ ಯಾರು ಕೂತಿದ್ರು? ಸಿದ್ದರಾಮಯ್ಯ ಸಾಹೇಬರು. ಅಲ್ಲಿ ಹಾಸನ್ SP ಯಾರಿಗೆ ರಿಪೋರ್ಟ್ ಮಾಡ್ತಾರೆ? DGPಗೂ. DGP ಯಾರಿಗೆ ರಿಪೋರ್ಟ್ ಮಾಡ್ತಾರೆ?
ಇವರಿಗೂ 11 ತಿಂಗಳು ಹಾಸನ್ ಪೊಲೀಸ್ ಏನು ಮಾಡಿದರು? ಸಿದ್ದರಾಮಯ್ಯ ಸಾಹೇಬರು ಏನು ಮಾಡಿದರು? ಹೋಮ್ ಸೆಕ್ರೆಟರಿ ಏನು ಮಾಡಿದರು? DGP ಏನು ಮಾಡಿದರು? 11 ತಿಂಗಳು ಇವರು ಇಂಟೆಲಿಜೆನ್ಸ್ ಏನು ಮಾಡಿದರು? ಇದೇ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾನು ವಾಪಸ್ ಹೇಳ್ತಾ ಇದ್ದೀನಿ, ನಿಮ್ಮ ಕೈನಲ್ಲಿ ಪೊಲೀಸ್ ಇತ್ತು, ನಿಮ್ಮ ಕೈನಲ್ಲಿ ಇಂಟೆಲಿಜೆನ್ಸ್ ಇತ್ತು, ನೀವು ಗೊತ್ತಿರೋ ಗೊತ್ತಿರೋ 11 ತಿಂಗಳು ನೀವು ಸುಮೋಟೋ ಕೇಸ್ ಮಾಡಬೇಕಾಯ್ತಲ್ವಾ? ಏನು ಹೆಣ್ಮಕ್ಳು ಒಬ್ಬರು ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡಬೇಕಾ? ನೀವು ಸುಮೋಟೋ ಮಾಡಬೇಕಾಯ್ತು. ಇವತ್ತು ನೀವು ಮಾತಾಡ್ತೀರ 2000 CD ಇದೆ, 3000 CD ಇದೆ ಅಂತ ಮಾತಾಡ್ತೀರ, ಸುಮೋಟೋ ಮಾಡಿ. ಅದೆಲ್ಲ ಏನು ಮಾಡಲ್ಲ, ಕಂಪ್ಲೇಂಟ್ ಕೊಡ್ಲಿಕ್ಕೆ ಒಬ್ಬರು ಬೇಕು. ಆಮೇಲೆ ಇವರು ಸಿದ್ದರಾಮಯ್ಯ ಸಾಹೇಬರು ಹೇಳ್ತಾರೆ. ಸೊ 11 ತಿಂಗಳು ಅವರು ಇಂಟೆಲಿಜೆನ್ಸನ್ನು ನಿದ್ರೆ ಮಾಡ್ಕೊಂಡು ಕೂತಿದ್ದಾರೆ ಕರ್ನಾಟಕದಲ್ಲಿ.
ಅಂದ್ರೆ ಎಲೆಕ್ಷನ್ ಟೈಮಲ್ಲಿ ಈ ಥರ ಮಾಡಿರೋದು.
ಇಲ್ಲ, ನಾನು ಹೇಳುವುದು 11 ತಿಂಗಳಿದ್ದು ಗ್ರೇವ್ ಅಫೆನ್ಸನ್ನು ಹೇಳ್ತಾರೆ. ಗ್ರೇವ್ ಅಫೆನ್ಸ್ನ ಏನು ಒಂದು ಪೊಲೀಸ್ ಅವ್ರಿಗೆ ಮೇನ್ ಕೆಲಸ ಏನು? ಪ್ರಿವೆನ್ಷನ್ ಆಫ್ ಕ್ರೈಮ್, ಡಿಟೆಕ್ಷನ್ ಮಾತ್ರ ಅಲ್ಲ, ಪ್ರಿವೆನ್ಷನ್ ಆಫ್ ಕ್ರೈಮ್. ನೀವು ಕ್ರೈಮ್ ಪ್ರಿವೆಂಟ್ ಮಾಡಿದ್ದೀರಾ? ಅದೇ ಕ್ವಶನ್ ಅಲ್ಲ. ಜನ ಎಲ್ಲರೂ ಬುದ್ಧಿವಂತರಿದ್ದಾರೆ ಕರ್ನಾಟಕದಲ್ಲಿ. ಸಿದ್ದರಾಮಯ್ಯ ಸಾಹೇಬರು ಏನು ಹೇಳಿದನ್ನ ಕೂಡ ಜನದ ಅರ್ಥ ಮಾಡಿಕೊಂಡು ಮಾತಾಡಿ, ಓ ಈ ಥರ ಇದೆ, ಆ ಥರ ಇದೆ, ನಿಜ ಏನು ಸುಳ್ಳೇನು, ಇಲ್ಲಿ ಯಾರು ಮುಚ್ಚಿ ಹಾಕಿದ್ದು, ಯಾರು ಸ್ಟಾಪ್ ಮಾಡಿದ್ದು, ಯಾರು ಕೆಲಸ ಮಾಡಬಾರ್ದು ನಾನು ಹೇಳಿದರು. ನಿಮ್ಮಲ್ಲಿ SIT ಇದೆ, ಮಾಡಿ ತೋರಿಸಿ.
ಈಗ ಇದೇ ಪ್ರಕರಣದಲ್ಲಿ ರೇವಣ್ಣ ಅವರ ಮೇಲೆ ಕಿಡ್ನಾಪ್ ಕೇಸ್ ಆಗಿದೆ ಸರ್, ಅದರ ಕುರಿತಂತೆ ಏನು ಹೇಳಿ?
ಅಂದರೆ ನಾನು DGP ಇಲ್ಲ, ನಾನೊಂದು ಸಾಮಾನ್ಯ ಕಾರ್ಯಕರ್ತ, ನಾನು ತಮಿಳ್ನಾಡಿನಲ್ಲಿ ಕೃಷಿ ಮಾಡುವ ಒಂದು ಮನುಷ್ಯ. ನಾನು ಹೇಳುವುದು ಪೊಲೀಸ್ ನಿಮ್ಮ ಕೈನಲ್ಲಿ ಇದೆ, ನೀವು ಏನು ಕ್ರಮ ತಗೊಳ್ಬೇಕೋ ತಗೊಳ್ಳಿ ಅನ್ನ. IO ಇದ್ದಾರೆ, ಅದಕ್ಕೊಂದು ಪ್ರೊಸೀಜರ್ ಇದೆ, ಸಮ್ಮನ್ ಮಾಡಿ, ಎವಿಡೆನ್ಸ್ ಏನಿದೆ ಕಾಲ್ ಮಾಡಿ, ಆಮೇಲೆ ಅವ್ರಿಗೂ ನೀವು ಕ್ವೆಶನ್ಸ್ ಹೇಳಿ ಇಂಟ್ರೋಗೇಟ್ ಮಾಡಿ, ಅದರಲ್ಲಿ ತಪ್ಪು ಕಂಡು ಬರ್ತದೆ, ಆ್ಯಕ್ಷನ್ ತಗೊಳ್ಳಿ. ಇದೊಂದು ಸಿಸ್ಟಮ್.